S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಕರ ವಸೂಲಿಗಾರರ ಚೆಲ್ಲಾಟ, ಕಂದಾಯ ಅಧಿಕಾರಿಗಳ ನಿರ್ಲಕ್ಷ್ಯ, ಸಾಮಾನ್ಯ ಸಭೆಯಲ್ಲಿ ಅಸಮಾಧಾನ. ಪ್ರಪಂಚದ ಅತ್ಯಂತ ಶ್ರೇಷ್ಠವಾದ ವೃತ್ತಿ ದಾದಿಯರ ವೃತ್ತಿ: ಡಿ.ಎಚ್.ಕಂಬಳಿ. ವಿರುಪಾಪುರ ಗ್ರಾಮ ಪಂಚಾಯಿತಿಗೆ ಉಪಚುನಾವಣೆ ನಾಮಪತ್ರ ಸಲ್ಲಿಕೆ ಆರಂಭ. ಪಿಎಂ ಉನ್ನತೀಕರಿಸಿದ ಶಾಲೆಯಲ್ಲಿ ಬುದ್ಧ ಜಯಂತಿ ಆಚರಣೆ. ನಗರದಲ್ಲಿ ಕೆಪಿಆರ್ಎಸ್ನ ಜಿಲ್ಲಾ ಮಟ್ಟದ ಅಧ್ಯಯನ ಶಿಬಿರ.
ವಾರ್ತೆಗಳ ವಿವರ. ನಗರಸಭೆಯ ಕಂದಾಯ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಕರ ವಸೂಲಿಗಾರರು ಸರಿಯಾಗಿ ಕರ್ತವ್ಯ ನಿರ್ವಹಿಸದೆ ಜನರ ಜೊತೆ ಚೆಲ್ಲಾಟ ಆಡುತ್ತಿದ್ದಾರೆ. ಇವರ ಮೇಲೆ ಸೂಕ್ತ ಕಾನೂನಿನ ಪ್ರಕಾರ ಕ್ರಮ ಕೈಗೊಳ್ಳುವಂತೆ ನಗರಸಭೆಯ ಸಾಮಾನ್ಯ ಸಭೆಯಲ್ಲಿ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾದ ವೀರೇಶ್ ಹಟ್ಟಿ ತೀವ್ರ ಆಕ್ರೋಶ ವ್ಯಕ್ತಪಡಿಸಿ ಮಾತನಾಡಿದ ಪ್ರಸಂಗ ನಡೆಯಿತು.
ವೀರೇಶ್ ಹಟ್ಟಿ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾದ ಮೇಲೆ ಮೊದಲ ಬಾರಿಗೆ ಸಾಮಾನ್ಯ ಸಭೆ ನಡೆಸಿ ಕರ ವಸೂಲಿಗಾರರ ವಿರುದ್ಧ ಅಸಮಾಧಾನ ಆಕ್ರೋಶ ವ್ಯಕ್ತಪಡಿಸಿದರು. ಕರ ವಸೂಲಿಗಾರರು ಯಾವುದೇ ವಾರ್ಡ್ಗಳಿಗೆ ಹೋಗದೆ ಕಚೇರಿಯಲ್ಲೇ ಕುಳಿತು ಕೆಲಸ ಮಾಡುತ್ತಿದ್ದಾರೆ. ಇವರ ಮೇಲೆ ಕ್ರಮ ಕೈಗೊಳ್ಳುವಂತೆ ಸದಸ್ಯರಾದ ಸಣ್ಣ ವೀರಭದ್ರಗೌಡ ಸಭೆಯಲ್ಲಿ ಆಕ್ರೋಶ ವ್ಯಕ್ತಪಡಿಸಿ, ಸಾರ್ವಜನಿಕರು ಹಾಗೂ ಸದಸ್ಯರು ನನ್ನ ಗಮನಕ್ಕೆ ತಂದಿದ್ದಾರೆ, ಅವರ ಮೂಲ ಹುದ್ದೆಗಳಿಗೆ ಅವರಿಗೆ ನಿಯೋಜನೆ ಮಾಡುವಂತೆ ಪೌರಾಯುಕ್ತ ಮಂಜುನಾಥ್ ಗುಂಡೂರ್ ಅವರಿಗೆ ಸೂಚನೆ ನೀಡಿದರು. ಅಧ್ಯಕ್ಷರು ಸದಸ್ಯರ ಒಪ್ಪಿಗೆ ಮೇರೆಗೆ ಕರ ವಸೂಲಿಗಾರರು ಸೇರಿದಂತೆ ಇನ್ನಿತರೆ ಸಿಬ್ಬಂದಿಗಳಿಗೆ ತಮ್ಮ ಮೂಲ ಹುದ್ದೆಗಳಿಗೆ ಹೋಗಿ ಕೆಲಸ ಮಾಡುವಂತೆ ಇಂದೇ ಆದೇಶ ಮಾಡುವಂತೆ ಪೌರಾಯುಕ್ತರು ಆರ್ಒಗೆ ಆದೇಶ ಮಾಡಿದರು. ಈಗಿರುವ ಮೂರು ಜನ ಕರ ವಸೂಲಿಗಾರರು ಮೂವತ್ತೊಂದು ವಾರ್ಡ್ಗಳನ್ನು ಹಂಚಿಕೊಂಡು ಕೆಲಸ ಮಾಡುವಂತೆ ಸೂಚನೆ ನೀಡಿದರು. ಈ ಹಿಂದೆ ಯಾವ ರೀತಿ ಕೆಲಸ ಮಾಡಿದ್ದೀರಿ ನನಗೆ ಬೇಕಾಗಿಲ್ಲ. ನಾನು ಅಧ್ಯಕ್ಷನಾಗಿ ಇದ್ದಷ್ಟು ದಿನ ಜನಪರ ಆಡಳಿತ ಮಾಡಲು ಆಸಕ್ತಿ ಇಟ್ಟುಕೊಂಡಿದ್ದೇನೆ. ದಯವಿಟ್ಟು ಸದಸ್ಯರು, ಅಧಿಕಾರಿಗಳು, ಸಿಬ್ಬಂದಿಗಳು ಸಹಕಾರ ಕೊಡಿ. ಯಾರು ಕೆಲಸ ಮಾಡುವುದಿಲ್ಲ ಅಂಥವರ ಮೇಲೆ ಮುಲಾಜಿಲ್ಲದೆ ಕ್ರಮ ಕೈಗೊಳ್ಳುವುದಾಗಿ ವೀರೇಶ್ ಹಟ್ಟಿ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳಿಗೆ ಖಡಕ್ಕಾಗಿಯೇ ಎಚ್ಚರಿಕೆಯ ಸಂದೇಶ ನೀಡಿದರು. ನಗರಸಭೆಯ ಹಂಗಾಮಿ ಅಧ್ಯಕ್ಷರಾದ ಮಂಜುಳಾ ಪ್ರಭುರಾಜ್, ಸದಸ್ಯರಾದ ಜಿಲಾನಿ ಪಾಷಾ, ಶರಣಪ್ಪ ಉಪ್ಪಲದೊಡ್ಡಿ, ಆಲಂ ಸಾಬ್, ಮೆಹಬೂಬ್, ಪರಿಸರ ಅಧಿಕಾರಿಯಾದ ಕಿಶನ್ ರಾವ್ ಸೇರಿದಂತೆ ಇನ್ನಿತರ ಅಧಿಕಾರಿಗಳು, ಸಿಬ್ಬಂದಿಗಳು ಸಭೆಯಲ್ಲಿ ಹಾಜರಿದ್ದರು.
ಪ್ರಪಂಚದ ಎಲ್ಲ ವ್ಯಕ್ತಿಗಳಲ್ಲಿ ಅತ್ಯಂತ ಶ್ರೇಷ್ಠವಾದ, ಉದಾತ್ತವಾದ, ಮಾನವೀಯತೆವಾದ, ಪವಿತ್ರವಾದ ವೃತ್ತಿ ಈ ನರ್ಸ್ಗಳ ವೃತ್ತಿ. ನಿಮ್ಮ ಕರ್ತವ್ಯ ಬಹಳಷ್ಟು ಮಹತ್ವಪೂರ್ಣವಾಗಿದೆ. ಯಾವುದನ್ನೂ ಕೂಡ ನೀವು ಕನಿಷ್ಠ ಅನ್ನುವ ಹಾಗೇ ಇಲ್ಲ. ಯಾರೇ ಇರಲಿ, ಎಂಥವರೇ ಇರಲಿ, ದೊಡ್ಡವರು ಇರಲಿ, ಚಿಕ್ಕವರು ಇರಲಿ, ರೋಗಿ ಮಾತ್ರ ನಿಮ್ಮ ಕಣ್ಣಿಗೆ ಕಾಣಬೇಕು ಎಂದು ಹಿರಿಯ ಪತ್ರಕರ್ತ ಡಿ ಎಚ್ ಕಂಬಳಿ ಹೇಳಿದರು.
M M Educational Trust Balaganur, Sunrise Group of Institutions Sindhanur, D Pharmacy Nursing Paramedical ಅಂತಾರಾಷ್ಟ್ರೀಯ ಶುಶ್ರೂಷಕರ ದಿನಾಚರಣೆ ಹಾಗೂ ಪ್ರಥಮ ವರ್ಷದ ನರ್ಸಿಂಗ್ ವಿದ್ಯಾರ್ಥಿಗಳ ದೀಪ ಬೆಳಗಿಸುವ ಮತ್ತು ಪ್ರತಿಜ್ಞಾವಿಧಿ ಸ್ವೀಕಾರ ಹಾಗೂ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಅಭಿನಂದನಾ ಸಮಾರಂಭವನ್ನು ನಗರದ ಸನ್ರೈಸ್ ಶಿಕ್ಷಣ ಸಂಸ್ಥೆಯಲ್ಲಿ ಹಮ್ಮಿಕೊಂಡು ಫ್ಲಾರೆನ್ಸ್ ನೈಟಿಂಗೇಲ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಜ್ಯೋತಿ ಬೆಳಗಿಸುವುದರ ಮೂಲಕ ಮಾತನಾಡಿದರು. ಮದರ್ ತೆರೇಸಾ ಅವರ ಸೇವೆ ಗುರುತಿಸಿ ಸರ್ಕಾರ ಶ್ರೇಷ್ಠ ಸಾಧಕಿ ಪ್ರಶಸ್ತಿ ನೀಡಿ ಗೌರವಿಸಿದೆ. ಅಂಥ ಶ್ರೇಷ್ಠ ಸಾಧಕ ದಾದಿಯರು ನೀವಾಗಬೇಕು ಎಂದು ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದರು. ನಂತರ ಬಳಗನೂರು ಶಿಕ್ಷಕಿ ನಾಗರತ್ನ ಗುತ್ತೇದಾರ್ ಮಾತನಾಡಿ, ನರ್ಸ್ಗಳಿಗೆ ಉದಾರ ಮನೋಭಾವ, ಪ್ರತಿಯೊಬ್ಬ ರೋಗಿಯ ಲಕ್ಷಣಗಳನ್ನು ಅರ್ಥ ಮಾಡಿಕೊಳ್ಳುವ ಮೂಲಕ ಸಮಾಜಕ್ಕೆ ನೀವು ಮಾಡುವ ಕಾರ್ಯ ಪರಿಣಾಮಕಾರಿಯಾಗಿರಬೇಕು. ಅಂದಾಗ ಮಾತ್ರ ನರ್ಸ್ ಅನ್ನೋ ಪದಕ್ಕೆ ಅರ್ಥ ಬರುತ್ತದೆ. ರೋಗಿಗಳಿಗೆ ಆತ್ಮಸ್ಥೈರ್ಯ ತುಂಬಬೇಕು, ಒಳ್ಳೆಯ ಮಾತನಾಡಬೇಕು. ಫ್ಲಾರೆನ್ಸ್ ನೈಟಿಂಗೇಲ್ ಹುಟ್ಟಿದ್ದು ಸಾವಿರದ ಎಂಟುನೂರ ಇಪ್ಪತ್ತು ಮೇ ಹನ್ನೆರಡರಂದು. ಹೀಗಾಗಿ ಈ ನರ್ಸ್ ಡೇ ಮೇ ಹನ್ನೆರಡರಂದು ಆಚರಿಸಲಾಗುತ್ತಿದೆ ಎಂದರು. ವೇದಿಕೆ ಮೇಲಿದ್ದ ವಕೀಲರ ಸಂಘದ ಅಧ್ಯಕ್ಷ ರಾಮನಗೌಡ, ವಕೀಲರಾದ ಪ್ರಹ್ಲಾದ್ ಗುಡಿ, ಬಂಗಾರಿ ಕ್ಯಾಂಪ್ ಸದಾನಂದ ಶರಣರು ಮಾತನಾಡಿ, ನರ್ಸಿಂಗ್ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದ ಜೊತೆ ಜೊತೆಗೆ ಮಾನವೀಯ ಮೌಲ್ಯಗಳನ್ನು ಬೆಳೆಸಿಕೊಳ್ಳಬೇಕು. ನಿಮ್ಮ ಮನೆಯ ಹಿರಿಯ ಸದಸ್ಯರನ್ನು ಗೌರವಿಸುವ ಗುಣ ಬೆಳೆಸಿಕೊಳ್ಳಿ. ಆಮೇಲೆ ಸಮಾಜದ ಪ್ರತಿಯೊಬ್ಬ ರೋಗಿಯನ್ನು ಸೃಜನಾತ್ಮಕವಾಗಿ ಕಾಣುವ ಮನಸ್ಸು ನಿಮ್ಮದಾಗುತ್ತದೆ ಎಂದು ನರ್ಸಿಂಗ್ ವಿದ್ಯಾರ್ಥಿಗಳಿಗೆ ತಿಳಿ ಹೇಳಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷತೆ ವಹಿಸಿದ್ದ ಖಾಜಾ ಮಹಿನುದ್ದೀನ್, ನರ್ಸಿಂಗ್ ಆಫೀಸರ್ಗಳಾದ ಅನ್ನಪೂರ್ಣ, ಹುಚ್ಚಮ್ಮ, ಸುಮಿತ್ರಾ, ಸನ್ರೈಸ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ Irfan K, Syed Arun Sab, R C Patil, Jilani Pasha, Nabi Sab, S Devendragowda, ಸಂಸ್ಥೆಯ ಕಾರ್ಯದರ್ಶಿ Irshad K, nursing principal Cyril, paramedical ಪ್ರಾಚಾರ್ಯ ಚಕ್ರವರ್ತಿ, ಉಪನ್ಯಾಸಕರಾದ ಆಸುಪಾಷ, ಪ್ರಶಾಂತ್, ಜ್ಞಾನೇಶ್ವರಿ, ಸಂತೋಷಿ, ಪುಟ್ಟರಾಜ್, ವೀರಭದ್ರಸ್ವಾಮಿ ಸೇರಿದಂತೆ ಸನ್ರೈಸ್ ಶಿಕ್ಷಣ ಸಂಸ್ಥೆಯ ಎಲ್ಲ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.
ಮಾಡ್ತಾ ಇರ್ಬೋದು, ನರ್ಸಿಂಗ್ ಮಾಡ್ತಾ ಇರ್ಬೋದು, ಈ ಥರ ಯಾವುದೇ ವಲಯದಲ್ಲಿ ಕೆಲಸ ಮಾಡ್ತಾ ಇರ್ಬೋದು. ಆದರೆ ನಿಮ್ಮಗಳ ಕರ್ತವ್ಯ ಬಹಳಷ್ಟು ಮಹತ್ವಪೂರ್ಣವಾಗಿರುವಂಥದ್ದು. ಕೆಲಸಗಳು ಬರ್ತಾವಂತ ಹೇಳಿದ್ರೆ ಎ ಟು ಜೆಡ್ ಕೆಲಸಗಳನ್ನು ಮಾಡಬೇಕು. ಯಾವುದು ಹೊಲಸು ಕೆಲಸ ಅಂತ ಹೇಳಿ ತಿಳಿಯುವಂಗಿಲ್ಲ, ಯಾವುದು ಕನಿಷ್ಠ ಅನ್ನೋದಿಲ್ಲ. ಪ್ರಿಪ್ರೇ ಪ್ರಿಪ್ರೇಷನ್ ಅಂತ ಬರುತ್ತೆ. ಎಲ್ಲ ಪ್ರಿಪ್ರೇಷನ್ಗಳನ್ನ, ಎಲ್ಲ ಹೊಲಸನ್ನ ಅಲ್ಲೇನು ನಾವು ಕನಿಷ್ಠ ಅಂತ ತಿಳ್ಕೊತೀವಿ, ಯಾವುದು ಹೇಸಿಗೆ ಅಂತ ತಿಳ್ಕೊ, ಯಾರು ಹೇಸಿಗೆ ಅಂತ ಭಾವಿಸೋದಕ್ಕಿಲ್ಲ. ರೋಗಿಯ ರೋಗಿ ನಿಮ್ಮ ಮುಂದಿದ್ದಾಗ ನೀವು ಏ ಯಾವುದನ್ನು ರೋಗಿ ಮಾತ್ರ ಕಾಣಬೇಕು. ನೀವು ಪ್ರತಿಜ್ಞೆ ಮಾಡೋ ಕಾಲಕ್ಕೆ ಅವ್ರು ದೊಡ್ಡವರು, ಇವ್ರು ಸಣ್ಣವರು, ಆ ಜಾತಿಯವರು, ಆ ಜನಾಂಗದವರು, ಏನೇನು ಸಂಬಂಧ ಇಲ್ಲ. ರೋಗಿ ಮಾತ್ರ ನಿಮ್ಮ ಮುಂದೆ ಇರುವಂಥದ್ದು.
ಅವ್ರಂಗ ಇವ್ರಂಗ ಯಾರ ಹಂಗೂ ಇರಬಾರ್ದು. ಮಾತ್ನಾಗ ಸಂದೇಶ ಇರಬೇಕು, ಮಾತ್ನಾಗ ಉಪದೇಶ ಇರಬೇಕು, ಮಾತ್ನಾಗ ಆದೇಶ ಇರಬೇಕು, ಮಾತ್ನಾಗ ಮತ್ತೇನಿರ್ಬೇಕು, ಮಾತ್ನಾಗ ತೂಕಿರ್ಬೇಕು. ಇಲ್ಲಂದ್ರ ಕೂತಿರ್ಬೇಕು. ಮಾತ್ನಾಗ ಮತ್ತೇನಿರ್ಬೇಕ್ರಿ? ಮಾತ್ನಾಗ ಬದುಕಿನ ಕಲೆ ಇರ್ಬೇಕು. ಮಾತ್ನಾಗ ಮಾತು ಕೊಟ್ಟಂಗ ಮಾತಿರ್ಬೇಕು. ಮಾತ್ನಾಗ ಮಗುವಿನ ನಗೆ ಇರ್ಬೇಕು. ಮಾತ್ನಾಗ ಆಧ್ಯಾತ್ಮಿಕತೆಯ ಸಲೆ ಇರ್ಬೇಕು. ಮಾತು ಮಾತಾಗಿರ್ಬೇಕು, ಮಾತು ಹಿತವಾಗಿರ್ಬೇಕು, ಮಾತು ಮಿತವಾಗಿರ್ಬೇಕು, ಮಾತು ಮೆತ್ತಗಿರ್ಬೇಕು, ಮಾತು ಮುದ್ದಾಗಿರ್ಬೇಕು, ಮಾತು ಕೊಟ್ಟಂಗ ಮಾತಿರ್ಬೇಕು, ಇಲ್ಲಂದ್ರ ಮೂಕನಾಗಿರ್ಬೇಕು.
ತಾಲೂಕಿನ ವಿರುಪಾಪುರ ಗ್ರಾಮ ಪಂಚಾಯಿತಿಯ ಸದಸ್ಯ ಶ್ರೀನಾಥ್ ತಂದೆ ಸತ್ಯನಾರಾಯಣ ಅವರ ಅಕಾಲಿಕ ಮರಣದಿಂದ ತೆರವುಗೊಂಡಿದ್ದ ಸ್ಥಾನಕ್ಕೆ ಉಪಚುನಾವಣೆ ಘೋಷಣೆಯಾಗಿದ್ದು, ನಾಮಪತ್ರ ಸಲ್ಲಿಕೆ ಕಾರ್ಯ ಆರಂಭವಾಗಿದೆ ಎಂದು ತಹಸೀಲ್ದಾರ್ ಶ್ರುತಿ ಕೆ ತಿಳಿಸಿದ್ದಾರೆ.
ಅವರು ಈ ಕುರಿತು ನೀಡಿದ ತಮ್ಮ ಹೇಳಿಕೆಯಲ್ಲಿ, ಜಿಲ್ಲಾಧಿಕಾರಿಗಳು ಚುನಾವಣೆಯನ್ನು ಘೋಷಣೆ ಮಾಡಿದ್ದು, ಸಾಮಾನ್ಯ ಮೀಸಲು ವರ್ಗಕ್ಕೆ ಈ ಸ್ಥಾನವನ್ನು ನಿಗದಿಪಡಿಸಲಾಗಿದೆ. ನಾಮಪತ್ರಗಳನ್ನು ಸಲ್ಲಿಸಲು ಮೇ ಹದಿನಾಲ್ಕು ಬುಧವಾರ ಕೊನೆಯ ದಿನಾಂಕವಾಗಿದೆ. ನಾಮಪತ್ರ ಪರಿಶೀಲನೆ ಮೇ ಹದಿನೈದು, ಉಮೇದುವಾರಿಕೆ ಹಿಂತೆಗೆದುಕೊಳ್ಳಲು ಮೇ ಹದಿನೇಳು, ಮತದಾನ ಅವಶ್ಯವಿದ್ದಲ್ಲಿ ಮೇ ಇಪ್ಪತ್ತೈದರಂದು ಬೆಳಗ್ಗೆ ಏಳರಿಂದ ಸಂಜೆ ಐದು ಗಂಟೆಯವರೆಗೆ ಮತದಾನ ನಡೆಯಲಿದೆ. ಹೆಚ್ಚಿನ ಮಾಹಿತಿಗಾಗಿ ಚುನಾವಣಾಧಿಕಾರಿ Veeresh Gonwar nine six two double zero nine one zero five zero, ಸಹಾಯಕ ಚುನಾವಣಾಧಿಕಾರಿ ರಾಮದಾಸ್ ಅವರನ್ನು ಬೆಳಗ್ಗೆ ಹನ್ನೊಂದರಿಂದ ಮಧ್ಯಾಹ್ನ ಮೂರರವರೆಗೆ ವಿರುಪಾಪುರ ಗ್ರಾಮ ಪಂಚಾಯಿತಿ ಕಾರ್ಯಾಲಯದ ಚುನಾವಣೆ ಕೊಠಡಿಯಲ್ಲಿ ಸಂಪರ್ಕಿಸಲು ತಿಳಿಸಿದ್ದಾರೆ. ಚುನಾವಣೆ ನಡೆಯುವ ಪ್ರದೇಶದಲ್ಲಿ ಮಾದರಿ ನೀತಿ ಸಂಹಿತೆ ಮೇ ಎಂಟರಿಂದ ಇಪ್ಪತ್ತೆಂಟರವರೆಗೆ ಜಾರಿಯಲ್ಲಿರುತ್ತದೆ ಎಂದು ತಿಳಿಸಿದ್ದಾರೆ.
ಪಿಎಂ ಉನ್ನತೀಕರಿಸಿದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸುಕಾಲ್ಪೇಟೆಯಲ್ಲಿ ಎರಡು ಸಾವಿರದ ಐದುನೂರ ಅರವತ್ತೊಂಬತ್ತನೇ ಬುದ್ಧ ಪೂರ್ಣಿಮೆ ಭಗವಾನ್ ಗೌತಮ್ ಬುದ್ಧರ ಜಯಂತಿ ಆಚರಿಸಲಾಯಿತು.
ಬುದ್ಧ ಮೊಗೆದಷ್ಟು ಖಾಲಿಯಾಗದ ಕಡಲು, ಜಗದ ಮಾನಸವನ್ನು ಮತ್ತೆ ಮತ್ತೆ ಕಾಡುವ, ಅದು ಕೇಸರ ಕತ್ತಲಲ್ಲಿ ಮುಳುಗಿದಾಗಲೆಲ್ಲ ಬೆಳದಿಂಗಳ ಕೋಲಾಗಿ ಕೈ ಹಿಡಿದೆತ್ತುವ ಚೈತನ್ಯ. ಐನ್ಸ್ಟೈನ್ನಂಥ ವಿಜ್ಞಾನಿ ಬುದ್ಧ ತತ್ವ ಮನುಷ್ಯ ಲೋಕಕ್ಕೆ ಬೆಳಗು ಎಂದ. ಜಗತ್ತಿನ ಧರ್ಮಗಳಲ್ಲೇ ಹೆಚ್ಚು ತಾರ್ಕಿಕವಾದ ವಿಜ್ಞಾನದ ತಳಹದಿ ಗಟ್ಟಿಯಾಗಿರುವ, ಭಿನ್ನತೆಗಳನ್ನು ಗೌರವಿಸುವ, ಇರುವುದರಲ್ಲಿ ಹಂಚಿ ತಿನ್ನಲು ಹೇಳುವ, ಅನ್ಯರ ಕುರಿತು ಅಸಹ್ಯ ಪಡದ ಒಳಗೊಳ್ಳುವಿಕೆಯನ್ನು ಪ್ರತಿಪಾದಿಸುವ, ಪ್ರೇಮವೇ ಅತ್ಯಂತಿಕ ಎಂದು ನಂಬುವ, ಕಲ್ತಿದ್ದನ್ನು ಅನ್ವಯ ಮಾಡಿ ತಾಳಿ ನೋಡುವ ಚಲನೆಯಲ್ಲಿ ನಂಬಿಕೆ ಇಟ್ಟ ತಾರ್ಕಿಕ ತತ್ವ ಬುದ್ಧನದು. ತಾರ್ಕಿಕ ತತ್ವ ಬುದ್ಧನದು. ಇಂದು ಬುದ್ಧ ಪೂರ್ಣಿಮೆ. ನಗರದ ಪಿಎಂ ಉನ್ನತೀಕರಿಸಿದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸುಕಲ್ಪೇಟೆಯಲ್ಲಿ ಬುದ್ಧ ಪೂರ್ಣಿಮೆ ಭಗವಾನ್ ಗೌತಮ್ ಬುದ್ಧರ ಜಯಂತಿ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷ ಹೊನ್ನೂರು ಕಟ್ಟಿಮನಿ, ಮುಖ್ಯ ಗುರುಗಳಾದ ಜಿ ಗುರುಬಸಯ್ಯ ಹಿರೇಮಠ್ ಹಾಗೂ ಶಿಕ್ಷಕರು, ಶಾಲಾ ಮಕ್ಕಳು ಭಾಗವಹಿಸಿದ್ದರು.
ನಗರದ ಎಪಿಎಂಸಿ ರೈತ ಭವನದಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾ ಮಟ್ಟದ ಅಧ್ಯಯನ ಶಿಬಿರ ನಡೆಯಿತು. ಸಂಪನ್ಮೂಲ ವ್ಯಕ್ತಿಯಾಗಿ ರಾಜ್ಯಾಧ್ಯಕ್ಷರಾದ ಯು ಬಸವರಾಜ್ ಆಗಮಿಸಿ ಮಾರ್ಗದರ್ಶನ ಮಾಡಿದರು.
ಕರ್ನಾಟಕ ಪ್ರಾಂತ ರೈತ ಸಂಘದ ರಾಯಚೂರು ಜಿಲ್ಲಾ ಮಟ್ಟದ ಅಧ್ಯಯನ ಶಿಬಿರದಲ್ಲಿ ಮಾತನಾಡಿದ ರಾಜ್ಯ ಅಧ್ಯಕ್ಷರಾದ ಯು ಬಸವರಾಜ್ ಅವರು, ಸಂಘಟನೆ ಕಟ್ಟುವಿಕೆ, ಸಂಘಟಕರ ಸಮಯ ಪಾಲನೆ, ಅಧ್ಯಯನದಲ್ಲಿ ತೊಡಗುವುದು, ಹೋರಾಟ ರೂಪಿಸುವಾಗ ಸ್ಥಳೀಯ ಸಮಸ್ಯೆಗಳ ಕಡೆ ಗಮನ ಹರಿಸುವುದು ಸೇರಿದಂತೆ ಸಂಘಟನೆ ಬಲಿಷ್ಠವಾಗಿ ಕಟ್ಟಲು ಸಂಘಟನೆ ಮುಖ್ಯಸ್ಥರು ಯಾವ ರೀತಿ ಕೆಲಸ ಮಾಡಬೇಕು ಎನ್ನುವ ವಿಚಾರಗಳ ಕುರಿತು ಹಾಜರಿದ್ದ ಶಿಬಿರಾರ್ಥಿಗಳಿಗೆ ತಿಳಿಸಿದರು. ಹಾಗೂ ಮೇ ಇಪ್ಪತ್ತರ ಸಾರ್ವತ್ರಿಕ ಮುಷ್ಕರ ಯಶಸ್ವಿಗೊಳಿಸಲು ಸಕ್ರಿಯವಾಗಿ ಭಾಗವಹಿಸಲು ತಿಳಿಸಿದರು. ಶಿಬಿರದಲ್ಲಿ ಜಿಲ್ಲೆಯಿಂದ ಅರವತ್ತು ಜನ ಶಿಬಿರಾರ್ಥಿಗಳು ಭಾಗವಹಿಸಿದ್ದು, ಜಿಲ್ಲೆಯಲ್ಲಿ ಮೇ ಇಪ್ಪತ್ತರ ಮುಷ್ಕರ ಯಶಸ್ವಿಗೆ ತಾಲೂಕಾ ಮಟ್ಟದಲ್ಲಿ ಸಮಿತಿಗಳು ಹೇಗೆ ಕಾರ್ಯನಿರ್ವಹಿಸಬೇಕು ಎನ್ನುವ ಕುರಿತು ನರಸಣ್ಣ ನಾಯಕ್ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಕೆಜಿ ವೀರೇಶ್, ಬಸವಂತರಾಯಗೌಡ ಕಲ್ಲೂರ್, ಎಚ್ ವಿರೂಪಾಕ್ಷಗೌಡ ಕಲ್ಲೂರ್, ಶ್ರೀನಿವಾಸ್ ಮಾವಿನಮಡುಗು, ನರೇಂದ್ರ ಬಾಬು, ಸಬ್ಬೀರ್ ಜಾಲಹಳ್ಳಿ, ಹನುಮಂತ ಗುರಿಕಾರ್ ಸೇರಿದಂತೆ ತಾಲೂಕಿನ ಪ್ರತಿನಿಧಿಗಳು ಭಾಗವಹಿಸಿದ್ದರು.
Sindhanur ತಾಲೂಕಿನ ಜವಳಗೇರ ಗ್ರಾಮದ ನಾಲ್ಕು ವರ್ಷದ ಬಾಲಕಿಯ ಮೇಲೆ ದುಷ್ಕರ್ಮಿಯೊಬ್ಬ ಅತ್ಯಾಚಾರ ಮಾಡಿದ ಘಟನೆ ನಡೆದಿದ್ದು, ಪೋಸ್ಕೋ ಅಡಿ ಕೇಸ್ ದಾಖಲಾಗಿ ದುಷ್ಕರ್ಮಿಯನ್ನು ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ.
ಜವಳಗೆರೆ ಗ್ರಾಮದಲ್ಲಿ ನಾಲ್ಕು ವರ್ಷದ ಮಗುವಿನ ಮೇಲೆ ಅಜ್ಮೀರ್ ಸಾಬ್ ಬಾಬು ಸಾಬ್ ಎನ್ನುವವನು ಮನೆ ಮುಂದೆ ಆಟವಾಡುತ್ತಿದ್ದ ಮಗುವನ್ನು ಪುಸಲಾಯಿಸಿ ಯಾರೂ ಇಲ್ಲದ ಸ್ಥಳಕ್ಕೆ ಕರೆದುಕೊಂಡು ಹೋಗಿ ಅತ್ಯಾಚಾರ ಎಸಗಿದ್ದಾನೆಂದು ಹೇಳಲಾಗಿದೆ. ಈ ಬಾಲಕಿ ಆರೋಪಿಗೆ ಸಂಬಂಧಿ ಎಂದು ತಿಳಿದು ಬಂದಿದೆ. ಈ ಕುರಿತು ಬಳಗಾನೂರು ಪೊಲೀಸ್ ಠಾಣೆಯಲ್ಲಿ ಪೋಕ್ಸೋ ಪ್ರಕರಣ ದಾಖಲಾಗಿದ್ದು, ಆರೋಪಿಯನ್ನು ಬಂಧಿಸಲಾಗಿದೆ ಎಂದು ಪಿಎಸ್ಐ ಯರಿಯಪ್ಪ ತಿಳಿಸಿದ್ದಾರೆ.
ಮತ್ತೊಮ್ಮೆ ಮುಖ್ಯಾಂಶಗಳು.
ಕರ ವಸೂಲಿಗಾರರ ಚೆಲ್ಲಾಟ, ಕಂದಾಯ ಅಧಿಕಾರಿಗಳ ನಿರ್ಲಕ್ಷ್ಯ, ಸಾಮಾನ್ಯ ಸಭೆಯಲ್ಲಿ ಅಸಮಾಧಾನ. ಪ್ರಪಂಚದ ಅತ್ಯಂತ ಶ್ರೇಷ್ಠವಾದ ವೃತ್ತಿ ದಾದಿಯರ ವೃತ್ತಿ: ಡಿ.ಎಚ್.ಕಂಬಳಿ. ವಿರುಪಾಪುರ ಗ್ರಾಮ ಪಂಚಾಯಿತಿಗೆ ಉಪಚುನಾವಣೆ ನಾಮಪತ್ರ ಸಲ್ಲಿಕೆ ಆರಂಭ. ಪಿಎಂ ಉನ್ನತೀಕರಿಸಿದ ಶಾಲೆಯಲ್ಲಿ ಬುದ್ಧ ಜಯಂತಿ ಆಚರಣೆ. ನಗರದಲ್ಲಿ ಕೆಪಿಆರ್ಎಸ್ನ ಜಿಲ್ಲಾ ಮಟ್ಟದ ಅಧ್ಯಯನ ಶಿಬಿರ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S news. ಇದು ನಿಮ್ಮ ಧ್ವನಿ. ನಮಸ್ಕಾರ.
Sunrise group of institute Sindhanur ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. ಪ್ರಿಯ ಪಾಲಕರೇ ಹಾಗೂ ವಿದ್ಯಾರ್ಥಿಗಳೇ, ನಿಮ್ಮ ಉಜ್ವಲ ಭವಿಷ್ಯಕ್ಕಾಗಿ ಒಮ್ಮೆ ಈ ಸಂಸ್ಥೆಗೆ ಭೇಟಿ ನೀಡಿ. Sunrise College of Pharmacy, Sunrise School of Nursing, Sunrise Paramedical College Sindhanur. ಈ ಸಂಸ್ಥೆಯಲ್ಲಿರುವ ಕೋರ್ಸ್ಗಳು: ಡಿ ಫಾರ್ಮಸಿ, ವಿದ್ಯಾರ್ಹತೆ ಪಿಯುಸಿ ಸೈನ್ಸ್ ಪಾಸ್, ಅವಧಿ ಎರಡು ವರ್ಷ. ನರ್ಸಿಂಗ್ ಜಿಎನ್ಎಂ, ವಿದ್ಯಾರ್ಹತೆ ದ್ವಿತೀಯ ಪಿಯುಸಿ, ಕಲಾ ಮತ್ತು ವಿಜ್ಞಾನ ವಾಣಿಜ್ಯ, ಅವಧಿ ಮೂರು ವರ್ಷ. Paramedical college D M L T D H I ಕೋರ್ಸ್ಗಳು, ವಿದ್ಯಾರ್ಹತೆ ಎಸ್ ಎಸ್ ಎಲ್ ಸಿ, ದ್ವಿತೀಯ ಪಿಯುಸಿ ವಿಜ್ಞಾನ, ಅವಧಿ ಮೂರು ವರ್ಷ. ಹಾಗೂ ಈ ಸಂಸ್ಥೆಯ ವಿಶೇಷತೆ ಏನೆಂದರೆ ಅನುಭವಿ ಉಪನ್ಯಾಸಕರಿಂದ ಬೋಧನೆ, ಪ್ರತಿ ಶನಿವಾರ ವಿಶೇಷ ತಜ್ಞ ವೈದ್ಯರಿಂದ ಉಪನ್ಯಾಸ, ಸುಸಜ್ಜಿತ ಕಟ್ಟಡ, ಸ್ಮಾರ್ಟ್ ಕ್ಲಾಸಸ್ ಹಾಗೂ ವಿಶೇಷವಾಗಿ ಎಲ್ಲ ವಿದ್ಯಾರ್ಥಿಗಳ ಸುರಕ್ಷತೆಗಾಗಿ ಸಿಸಿ ಕ್ಯಾಮೆರಾ ಅಳವಡಿಸಲಾಗಿದೆ. ಮತ್ತು ವಿದ್ಯಾರ್ಥಿಗಳಿಗೆ ಕಲಿಕಾ ಅನುಭವಕ್ಕಾಗಿ ಸಿಂಧನೂರು ಹಾಗೂ ವಿವಿಧ ನಗರದ ತಜ್ಞ ವೈದ್ಯರಿಂದ ಉಚಿತವಾಗಿ ಸುಮಾರು ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿ ವಿಶೇಷ ಕಲಿಕಾ ಅನುಭವವನ್ನು ಪಡೆದಿರುತ್ತಾರೆ. ಪ್ರವೇಶಕ್ಕಾಗಿ ಇಂದೇ ಸಂಪರ್ಕಿಸಿ ಇರ್ಫಾನ್ ಕೆ, ಅಧ್ಯಕ್ಷರು, Sunrise Group of D Pharmacy, Nursing, G N M, Paramedical, D M L T ಹಾಗೂ ಡಿಎಚ್ಐ ಕಾಲೇಜ್, Sindhanur, Vasavi ಕಲ್ಯಾಣ ಮಂಟಪದ ಮುಂಭಾಗ, ಪಿಡಬ್ಲ್ಯೂಡಿ ಕ್ಯಾಂಪ್, ರಾಯಚೂರು ರಸ್ತೆ, Sindhanur. Phone number eight one nine seven one four three five double eight, eight nine zero four two four two six double five, nine zero three six seven three one three eight five.
S news, ಇದು ನಿಮ್ಮ ಧ್ವನಿ.